ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿಯ ಸಾಡೆ ಸಾತಿ ಪ್ರಾರಂಭವಾಗುತ್ತದೆ. ನಿಮಗೆ ಯಾವ ಸಾಡೆ ಸಾತಿ ಬಂದರೂ ಕೂಡ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ. ಪ್ರತಿಯೊಬ್ಬರಿಗೂ ಮೇಷರಾಶಿಯವರಿಗೆ ಶನಿ ಕಾಟ ಕೊಡುವುದಿಲ್ಲ. ತುಂಬ ಭಯ ಆಗ್ತಾ ಇದೆ, ಏನು ಮಾಡಲಿ ಅಂತ ಅಂದರೆ ಶನಿಯನ್ನು ಹೆಸರು ಕೇಳಿದ ತಕ್ಷಣ ಹೆದರು ಬಿಡ್ತೇವೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ ಬನ್ನಿ. ಇನ್ನು ಇದರ ಜೊತೆಗೆ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಮುಖ್ಯವಾದಂತಹ ಘಟನೆಗಳ ಬಗ್ಗೆ ಹಾಗೂ ನೀವು ಯಾವ ಯಾವ ವಿಚಾರಗಳಲ್ಲಿ ಬಹಳ ಎಚ್ಚರಿಕೆಯಿಂದಿರಬೇಕು ಎಂಬಂತಹ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತರಂದು ಮೇಷರಾಶಿಯಲ್ಲಿ ಶನಿಯ ಸಾಡೆ ಸಾತಿ ಪ್ರಾರಂಭವಾಗುತ್ತದೆ. ಅಂದು ಶನಿಯು ಮೀನರಾಶಿಯನ್ನು ಪ್ರವೇಶಿಸುತ್ತಾನೆ. ಶನಿಯು ಮೀನರಾಶಿಗೆ ಪ್ರವೇಶಿಸಿದ ಕೂಡಲೇ ಶನಿಯ ಸಾಡೆ ಸಾತಿಯ ಮೊದಲ ಹಂತವು ಮೇಷರಾಶಿಯಲ್ಲಿ ಪ್ರಾರಂಭವಾಗುತ್ತದೆ. ಶನಿಯ ಸಾಡೆ ಸಾತಿಯ ಎರಡನೇ ಹಂತವು ಮೀನರಾಶಿಯಲ್ಲಿ ಪ್ರಾರಂಭವಾಗುತ್ತದೆ. ಮೂರನೇ ಹಂತವು ಕುಂಭರಾಶಿಯಲ್ಲಿ ಪ್ರಾರಂಭವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮೇಷರಾಶಿಯವರು ಶನಿಯ ಸಾಡೆ ಸಾತಿಯ ಮೊದಲ ಹಂತವನ್ನು ಪ್ರವೇಶಿಸುತ್ತಾರೆ. ಈ ಸಮಯದಲ್ಲಿ ಮೇಷರಾಶಿಯವರು ತಮ್ಮ ಉದ್ಯೋಗದಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಹಣದ ನಷ್ಟವಾಗಬಹುದು. ತಲೆಗೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇರುತ್ತದೆ. ಸಾಲದ ಪರಿಸ್ಥಿತಿ ಉಂಟಾಗಬಹುದು. ಮುಖ್ಯವಾಗಿ ಆರ್ಥಿಕ ಮತ್ತು ದೈಹಿಕ ನಷ್ಟ ಇರುತ್ತದೆ. ನೀವು ಸೋಮಾರಿತನ ಅಥವಾ ಮುಂದೂಡುವಿಕೆಯೊಂದಿಗೆ ಹೆಣಗಾಟವನ್ನು ಕಾಣುತ್ತೀರಿ. ಅನಿರೀಕ್ಷಿತ ಆರ್ಥಿಕ ಹಿನ್ನಡೆ ಇರುತ್ತದೆ. ಮನೆಯಲ್ಲಿ ಕೆಲವು ಒತ್ತಡದ ಸನ್ನಿವೇಶಗಳನ್ನು ಸಹ ಎದುರಿಸಬಹುದು. ಇದು ಮೇಷರಾಶಿಯವರ ಕುಟುಂಬ ಜೀವನದಲ್ಲಿ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಎಲ್ಲ ಮೇಷರಾಶಿಯವರಿಗೆ ಶನಿ ಕಾಟ ಕೊಡುವುದಿಲ್ಲ. ನೋಡಿ, ನಿಮ್ಮ ಜಾತಕದಲ್ಲಿ ಶನಿ ಏನಾದರೂ ಶುಭ ಸ್ಥಾನದಲ್ಲಿದ್ದರೆ ನಿಮಗೆ ಯಾವ ಸಾಡೆ ಸಾತಿ ಬಂದರೂ ಕೂಡ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ನೀವು ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಶನಿ ಸಂಚಾರದಿಂದಾಗಿ ಸಾಡೆ ಸಾತಿಯಿಂದಾಗಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ಕೊಡುವುದಿಲ್ಲ. ಯಾವ ಜ್ಯೋತಿಷಿಯಾದರೂ ಆಗಿರಬಹುದು, ಯಾವ ಶಾಸ್ತ್ರವಾದರೂ ಆಗಿರಬಹುದು, ನೀವು ಕೆಟ್ಟದ್ದು ಮಾಡಿಲ್ಲ ಅಂದರೆ ಖಂಡಿತವಾಗಿಯೂ ಕೂಡ ನಿಮಗೆ ಕೆಡುಕಾಗುವುದಿಲ್ಲ. ಹಾಗಾದರೆ ಮೇಷರಾಶಿಯವರು ಈ ಒಂದು ಸಾಡೆ ಸಾತಿ ಆಗ್ತಾ ಇದೆ, ನನಗೆ ತುಂಬ ಭಯ ಆಗ್ತಾ ಇದೆ, ಏನು ಮಾಡಲಿ ಅಂತಂದರೆ ನಿಮ್ಮ ಜಾತಕವನ್ನು ಒಂದು ಸಲ ಪರಿಶೀಲನೆಯನ್ನು ಮಾಡಿಕೊಳ್ಳಿ. ಶನಿ ಯಾವ ಸ್ಥಾನದಲ್ಲಿದ್ದಾರೆ, ಲಾಭ ಸ್ಥಾನದಲ್ಲಿದ್ದಾನೆ, ಯಾವುದಾದರೂ ಒಂದು ಕೆಟ್ಟ ಸ್ಥಾನದಲ್ಲಿದ್ದಾಗ ಮಾತ್ರ ನಿಮಗೆ ಸಮಸ್ಯೆಗಳು ಬರುವ ಚಾನ್ಸಸ್ ಇರುತ್ತದೆ. ಶನಿಯಿಂದ ಏನೇ ಸಮಸ್ಯೆಗಳಾಗಬಾರದು ಅಂದಾಗ ಈ ಮೂರು ಕೆಲಸಗಳನ್ನು ನೀವು ಖಂಡಿತವಾಗ್ಲೂ ಕೂಡ ಮಾಡಬೇಕಾಗುತ್ತದೆ. ಮೊದಲನೆಯದು ಬಂದು, ಯಾರಾದರೂ ಹಿರಿಯರು, ವೃದ್ಧರು ಅಥವಾ ತುಂಬ ವಯಸ್ಸಾಗಿರುವಂತಹ ವ್ಯಕ್ತಿಗಳು ಅವರಿಗೆ ಸಹಾಯವನ್ನು ಮಾಡುವುದರಿಂದ ಶನಿ ಖಂಡಿತವಾಗಿಯೂ ಕೂಡ ನಿಮಗೆ ಸಮಸ್ಯೆಯನ್ನು ಕೊಡುವುದಿಲ್ಲ.
ಎರಡನೆಯದು, ನೀವು ತುಂಬ ಡೌನ್ ಟು ಅರ್ತ್ ಆಗಿ ನಿಮ್ಮ ಮನೆಯನ್ನು ಶುಭ್ರವಾಗಿ ಕ್ಲೀನ್ ಮಾಡಿಕೊಂಡು ಯಾವುದೇ ಕೆಲಸದವರಿಲ್ಲದೆ ನಿಮ್ಮ ಮನೆಯನ್ನು ನೀವೇ ಕ್ಲೀನಾಗಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ಶನಿಯಿಂದ ಸಂತೋಷ ಪಡುತ್ತಾನೆ. ಹಾಗೆ ಮೂರನೆಯದು, ಕನಿಷ್ಠ ಪಕ್ಷ ಹನುಮಂತನ ದೇವಸ್ಥಾನ ಅಥವಾ ಶನೇಶ್ವರ ದೇವಸ್ಥಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ ಎಳ್ಳು ಕಪ್ಪು ಬಟ್ಟೆ ದಾನ ಮಾಡುವಂಥದ್ದು. ಖಂಡಿತವಾಗಿಯೂ ಕೂಡ ಶನಿ ನಿಮಗೆ ಯಾವುದೇ ಸಮಸ್ಯೆಗಳನ್ನು ಕೊಡುವುದಿಲ್ಲ. ಮೂವತ್ತು ವರ್ಷಗಳ ನಂತರ ಮೇಷರಾಶಿಯವರಿಗೆ ಈ ವರ್ಷ ಶನಿಯ ಸಾಡೆ ಸಾತಿ ಪ್ರಾರಂಭವಾಗಲಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರಿಗೆ ನಡೆಯುವಂತಹ ಮೊದಲನೇ ವಿಷಯ, ಏಪ್ರಿಲ್ ತಿಂಗಳ ಒಳಗೆ ನಿಮ್ಮ ಜಾಬಲ್ಲಿ ಚೇಂಜನ್ನು ಮಾಡೇ ಮಾಡ್ತೀರಾ. ನಾನು ಈ ಆಫೀಸಲ್ಲಿರುವಾಗ ಇರುವಂತಹ ಜಾಬಲ್ಲಿ ಇನ್ಕಂಫರ್ಟಬಲ್ ಫೀಲ್ ಆಗಿರುತ್ತದೆ. ಕಂಫರ್ಟಬಲ್ ಇಲ್ಲ ಎಂಬಂತಹ ಕಾರಣದಿಂದ ನಿಮ್ಮ ಕೆರಿಯರಲ್ಲಿ ಪರಿವರ್ತನೆಯನ್ನು ಮಾಡೇ ಮಾಡ್ತೀರಾ. ಏಪ್ರಿಲ್ ಇಪ್ಪತ್ತೊಂಬತ್ತರ ಒಳಗೆ ನಿಮಗೆ ಹೊಸ ಹೊಸ ಜಾಬ್ ಸಿಗುವಂತಹ ಅವಕಾಶಗಳು ತೋರಿಸ್ತಾ ಇದೆ. ನಿಮ್ಮ ಮನಸ್ಸಿನಲ್ಲಿ ಬಹಳ ದಿನಗಳಿಂದ ಜಾಬನ್ನು ಚೇಂಜ್ ಮಾಡಬೇಕು ಅಂದ್ಕೊಳ್ತಿದ್ದೀರಾ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚೇಂಜ್ ಆಫ್ ಜಾಬ್ ತೋರಿಸ್ತಾ ಇದೆ. ಎರಡನೇ ವಿಷಯ, ಮೇಷರಾಶಿಯವರಿಗೆ ಮೇ ಹದಿನೆಂಟಕ್ಕೆ ರಾಹುಗ್ರಹ ನಿಮ್ಮ ವ್ಯಯಭಾವದಲ್ಲಿಂದ ಲಾಭಸ್ಥಾನಕ್ಕೆ ಸಂಚಾರ ಮಾಡಿದಾಗ share market, stock market trading ಇಂದ ಸಡನ್ ಆಗಿ ಪ್ರಾಫಿಟ್ಗಳಾಗುತ್ತವೆ. ಮೇ ತಿಂಗಳ ನಂತರ ನೀವು ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ ಮಾಡಿದರೆ ಈ ವರ್ಷದಲ್ಲಿ ಒಳ್ಳೆ ರೇಟ್ಗೆ ಸೇಲ್ ಆಗುವಂತಹ ಸಾಧ್ಯತೆಗಳು ತೋರಿಸ್ತಾ ಇದೆ. ಆ ಮೂಲಕ ಉತ್ತಮ ಧನಲಾಭವನ್ನು ಮಾಡ್ತೀರಾ. ನೀವು ಯಾರಿಗಾದರೂ ಸಾಲ ಕೊಟ್ಟಿದ್ರೆ ನಿಮ್ಮ ಸಾಲಗಳು ವಾಪಸ್ಸಾಗುವಂತಹ ವರ್ಷವಾಗಿದೆ. ನಿಮ್ಮ ಈ ಇನ್ವೆಸ್ಟ್ಮೆಂಟ್ಗೆ ತಕ್ಕಂತಹ ರೇಟ್ ಹಾಗೂ ಲಾಭ ಸಿಗುತ್ತದೆ ಮೇ ತಿಂಗಳ ನಂತರ. ಮೂರನೆಯದಾಗಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಕನಸುಗಳು ನನಸಾಗುವಂತಹ ವರ್ಷವಾಗಿದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದು ಆ್ಯಡ್ ಮಾಡಿದಾಗ ಅದರ ಟೋಟಲ್ ಸಂಖ್ಯೆ ಒಂಬತ್ತು. ಒಂಬತ್ತರ ಅಧಿಪತಿ ಮಂಗಳ ಗ್ರಹ. ನಿಮ್ಮ ರಾಶ್ಯಾಧಿಪತಿಯು ಮಂಗಳ ಗ್ರಹನೇ ಆಗಿರುವುದರಿಂದ ಮಂಗಳ ಗ್ರಹ ಈ ವರ್ಷ ನಿಮಗೆ ಬಹಳ ಲಾಭವನ್ನು ತಂದುಕೊಡಲಿದ್ದಾರೆ. ನೀವು ಕಾರು ತೆಗೆದು ಮನೆ, ಸೈಟು, ಪ್ರಾಪರ್ಟಿಯನ್ನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ ನಿಮ್ಮ ಕನಸುಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನನಸಾಗುವಂತಹ ವರ್ಷವಾಗಿರುತ್ತದೆ. ಕಬ್ಬಿಣಕ್ಕೆ ಸಂಬಂಧಿಸಿದಂಥ ಮಷಿನರಿಗಳನ್ನು ಪರ್ಚೇಸ್ ಮಾಡುವಂತಹ ಯೋಗ ತೋರಿಸ್ತಾ ಇದೆ. ಈ ಪ್ರಪಂಚದಲ್ಲಿ ಕೋಟಿ ಕೋಟಿ ಮೇಷರಾಶಿಯವರಿದ್ದೀರಾ. ನಿಮ್ಮ ಕರ್ಮಾನುಸಾರ ನಿಮ್ಮ ಕರ್ಮಕ್ಕೆ ತಕ್ಕಂತಹ ಲಕ್ಷಗಟ್ಟಲೆ ಸಿಗಬಹುದು, ಸಾವಿರಗಟ್ಟಲೆ ಅಥವಾ ಕೋಟಿಗಟ್ಟಲೆ ಧನ ಲಾಭವಾಗುತ್ತದೆ. ನಾಲ್ಕನೆಯದಾಗಿ, ಶನಿಗ್ರಹ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ವ್ಯಯಭಾವದಲ್ಲಿ ಸಂಚಾರ ಮಾಡಿದಾಗ ನಿಮಗೆ ಶನಿಯ ಸಾಡೆ ಸಾತಿಯ ಮೊದಲನೆಯ ಹಂತ ಪ್ರಾರಂಭವಾಗುತ್ತದೆ.
ಮಾರ್ಚ್ ಮೂವತ್ತರ ನಂತರ ನಿಮ್ಮ ಧಾರ್ಮಿಕ ಯಾತ್ರೆಗಳು ಅಥವಾ ಬಿಸ್ನೆಸ್ ರಿಲೇಟೆಡ್ ಟ್ರಾವೆಲನ್ನು ಮಾಡ್ತೀರಾ. ಅನಾವಶ್ಯಕವಾಗಿ ಖರ್ಚು ವೆಚ್ಚಗಳು ಹೆಚ್ಚಾಗ್ತಾ ನಿಮ್ಮ ಆರೋಗ್ಯ ಹಾಗೂ ನಿಮ್ಮ ಕುಟುಂಬದವರ ಆರೋಗ್ಯಕ್ಕೋಸ್ಕರ ಆಸ್ಪತ್ರೆಗಳಿಗೆ ಖರ್ಚನ್ನು ಮಾಡ್ತೀರಾ. ಮಾರ್ಚ್ ತಿಂಗಳ ನಂತರ ಮೇಷರಾಶಿಯವರಿಗೆ ಹಲ್ಲಿನ ಸಮಸ್ಯೆಗಳು, ಗಂಟಲಿಗೆ ಸಂಬಂಧಿಸಿದಂಥ ಆರೋಗ್ಯ ಸಮಸ್ಯೆಗಳು, ಕಫ, ಕೋಲ್ಡ್, ಶೀತಕ್ಕೆ ಸಂಬಂಧಿಸಿದಂಥ ಹೆಲ್ತ್ ಇಶ್ಯೂಸ್ ಇದ್ದರೆ ಅದನ್ನು ಫೇಸ್ ಮಾಡಬೇಕಾಗುತ್ತದೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಹಾಗೂ ನಿಮ್ಮ ಕುಟುಂಬದವರ ಜೊತೆ ಮಾತನಾಡುವಾಗ ಬಹಳ ಸಮಾಧಾನವಾಗಿ ಎಚ್ಚರಿಕೆಯಿಂದ ಮಾತನಾಡಿ. ಇಲ್ಲದಿದ್ದರೆ ನಿಮ್ಮ ಮಾತಿನಿಂದ ನಿಮ್ಮ ಕುಟುಂಬದವರ ಜೊತೆ ವೈಮನಸ್ಸು ಉಂಟಾಗುವಂತಹ ಸಾಧ್ಯತೆಗಳು ತೋರಿಸ್ತಾ ಇದೆ. ಐದನೆಯದಾಗಿ, ಗುರುಗ್ರಹ ನಿಮ್ಮ ದ್ವಿತೀಯ ಭಾವದಿಂದ ಮೂರನೇ ಭಾವಕ್ಕೆ ಸಂಚಾರ ಮಾಡಿದಾಗ ಮೇ ಹದಿನೈದರ ನಂತರ ಮೇಷರಾಶಿಯವರ ತಂದೆ ರೋಗ, ಋಣ, ಶತ್ರು, ಕೋರ್ಟ್ಗಳಲ್ಲಿ ಕೇಸ್ಗಳು ನಡೆಯುತ್ತಿದ್ರೆ ಇವುಗಳಿಂದ ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆಯಲಿದ್ದಾರೆ. ಮೇ ತಿಂಗಳ ನಂತರ ನಿಮ್ಮ ತಂದೆಯ ಹಣದ ಸಮಸ್ಯೆಗಳು ಕಡಿಮೆಯಾಗಲಿದೆ. ನಿಮ್ಮ ಹಾಗೂ ನಿಮ್ಮ ತಂದೆಯ ಮಧ್ಯೆ ಇರುವಂತಹ ಸುಮಧುರ ಪ್ರೀತಿ ಬಾಂಧವ್ಯ ಇನ್ನೂ ಹೆಚ್ಚಾಗಲಿದೆ. ಮೇ ತಿಂಗಳ ನಂತರ ಮೇಷರಾಶಿಯವರ ತಂದೆ ಫೈನಾನ್ಷಿಯಲ್ ಪ್ರಾಬ್ಲಮ್ಗಳಿಂದ ಹೊರಗಡೆ ಬರುತ್ತಾರೆ. ಬಿಸ್ನೆಸ್ಸಲ್ಲಿ ಹಣ ಸ್ಟಕ್ ಆಗಿದ್ರೆ, ಲೋನ್ಗಳು ಹೆಚ್ಚಾಗಿದ್ರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುವಂತಹ ವರ್ಷವಾಗಿರುತ್ತದೆ. ಆರನೆಯದಾಗಿ, ನಿಮ್ಮ ದಶಮಾಧಿಪತಿ ಶನಿಗ್ರಹ ಹನ್ನೆರಡನೇ ಭಾವದಲ್ಲಿ ಸಂಚಾರ ಮಾಡಲಿದ್ದಾರೆ. ನಿಮ್ಮ ಪಂಚಮಾಧಿಪತಿ ನವಮ ಭಾವದಲ್ಲಿ ಸ್ಥಿತವಾಗಿದೆ. ಮೇಷರಾಶಿಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೆಚ್ಚಾಗಲಿದೆ. ಗವರ್ನಮೆಂಟ್ ಎಕ್ಸಾಮಲ್ಲಿ ಸಕ್ಸಸ್ ಸಿಗುವಂತಹ ವರ್ಷವಿದು. ಜೂನ್ ಜುಲೈ ತಿಂಗಳ ಒಳಗೆ ಮೇಷರಾಶಿಯ ವಿದ್ಯಾರ್ಥಿಗಳು ಹೊಸ ಹೊಸ ಸ್ಕಿಲ್ಗಳನ್ನು, ನಾಲೆಡ್ಜ್ಗಳನ್ನು, ಕೌಶಲ್ಯಗಳನ್ನು ಇಂಪ್ರೂವ್ ಮಾಡಿಕೊಳ್ತಾ ಹೋಗ್ತೀರಾ. ನಿಮ್ಮನ್ನು ನೀವು ತುಂಬ ಬ್ಯುಸಿಯಾಗಿ ಇಟ್ಕೊಂಡಿರ್ತೀರಾ. ಹೊಸ ಹೊಸ ವಿಷಯಗಳನ್ನು ಎಕ್ಸ್ಪ್ಲೋರ್ ಮಾಡ್ತೀರಾ. ನಿಮ್ಮ ವಿದ್ಯಾಭ್ಯಾಸದಲ್ಲಿ ಹೊಸ ಹೊಸ ಟೆಕ್ನಿಕ್ಸ್ಗಳನ್ನು ಫಾಲೋ ಮಾಡ್ತೀರಾ. ಫಾರಿನ್ ರಿಲೇಟೆಡ್ ಜಾಬ್ ಮಾಡುತ್ತಿರುವವರಿಗೆ ಗುಡ್ ಟೈಮ್ ಇದಾಗಿರುತ್ತದೆ. ಎಂ ಎನ್ ಸಿ ಕಂಪನಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರಿಗೆ ಉದ್ಯೋಗ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ತೋರಿಸ್ತಾ ಇದೆ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಿರುವವರಿಗೆ ಮೇ ತಿಂಗಳ ನಂತರ ಅತ್ಯಧಿಕ ಧನಲಾಭವಾಗಲಿದೆ. ಮೇಷರಾಶಿಯವರು ನಿಮ್ಮ ಜಾಬ್ ಹಾಗೂ ಬಿಸ್ನೆಸ್ಸಲ್ಲಿ ಹೆಚ್ಚು ಲಾ ಧನಲಾಭವನ್ನು ಗಳಿಸಲು ಪ್ರತಿನಿತ್ಯ ಸೂರ್ಯನಿಗೆ ಜಲದ ಅರ್ಘ್ಯವನ್ನು ಕೊಡಿ. ಪ್ರತಿ ಮಂಗಳವಾರ ಹಾಗೂ ಶನಿವಾರ ತಪ್ಪದೆ ಹನುಮಾನ್ ಚಾಲೀಸವನ್ನು ಪಠಿಸಿ ಹಾಗೂ ಹನುಮಾನ್ ದೇವರ ಆರಾಧನೆ ಹಾಗೂ ದರ್ಶನವನ್ನು ಮಾಡಿ. ಪಕ್ಷಿಗಳಿಗೆ ಆಹಾರ, ನೀರು, ಧಾನ್ಯಗಳನ್ನು ಕೊಡಿ. ನಿಮ್ಮ ತಂದೆ ತಾಯಿಗೆ ಗೌರವಿಸಿ. ಯಾಕಂದರೆ ಶನಿಯ ಸಾಡೆ ಸಾತಿ ಪ್ರಾರಂಭವಾಗ್ತಿದೆ. ನಿಮ್ಮ ಮಾತಿನ ಮೇಲೆ ಗಮನವಿಟ್ಟು ಮಾತನಾಡಿ. ಓವರ್ ಥಿಂಕಿಂಗ್ ಮಾಡುವುದನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳಿ. ಎಲ್ಲವೂ ಶುಭವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.